ಮತಿರ್ಭವತು ಅಂತ ಹೇಳ್ಯಾರ. ಜಗತ್ತಿನೊಳಗೆ ಕಡೆಗೆ ನಮ್ಮ ಜೊತೆಗೆ ಯಾರೂ ಬರಂಗಿಲ್ಲ, ಯಾರೂ ಬರಂಗಿಲ್ಲ, ಎಲ್ಲಾನು ಬಿಟ್ಟೇ ಹೋಗ್ಬೇಕು. ಹೌದಲ್ಲ? ಏನು ತೊಗೊಂಡು ಹೋಗ್ತೀರಿ? ಬಹುಶಃ ನಾನು ನಿಮ್ಗಂತೀನಿ, ಒಂದು ಒಂದು ಐದು ತೊಲಿ ಬಂಗಾರ ಹಾಕ್ಕೊಂಡು ಸಾಯಿರಿ ನೋಡೋಣ ಯಾರು. ನಾ ಸಾಯಿರ್ ಅನ್ನಕತ್ತಿಲ್ಲ ಮಾರ, ಸತ್ತರು ಅಂತ ತಿಳ್ಕೋರಿ. ನಾ ಅಂತೀನಿ, ಹೆಂಡತಿಗೆ ಇಪ್ಪತ್ತೈದು ತೊಲಿ, ಸೊಸೆಗೆ ಇಪ್ಪತ್ತೈದು ತೊಲಿ, ಇಟ್ಟು ಬಂಗಾರ ಗಳಿಸಿ ಎಲ್ಲ ಮಾಡಿ ಇಟ್ಟವ ಒಂದು ಐದು ತೊಲಿ ಕೊಳ್ಳಗ ಚೈನ್ ಹಾಕ್ಕೊಂಡು ಸತ್ತ ಅಂದ್ರೆ ಆ ಹೆಣ ಜೊತೆಗೆ ಯಾರ್ಯಾರು ಬಿಟ್ಟಿರೇ ನಿಮ್ಮ ಕಡೆ? ನಿಮ್ಗೆ ಇಪ್ಪತ್ತೈದು ತೊಲಿ ಕೊಟ್ಟಾನವ, ಬಿಡಂಗಿಲ್ಲ. ಅದಕ್ಕೇನೆ ಏನು ಮಾಡ್ತಾರೆ, ಸತ್ತ ಬಳಕ ತೊಳೆದು ಕುಂಡ್ರಸ್ತಾರಲ್ರಿ. ಸತ್ತ ಬಳಕ ಕುಂಡ್ರಸ್ತಿರ್ಲಿ ಹೆಣಕ್ಕೆ, ಹೆಂಗೆ ತೊಳೆದು ಕುಂಡ್ರಸ್ತೀರಿ, ಹಂಗೆ ಕುಂಡ್ರಸ್ತೀರಿ? ತೊಳೆದ ಯಾಕೆ ತೊಳಿತೀರಿ? ಯಾಕೆ ತೊಳೆದ್ರೆ ಚಲೋ ಆಕ್ಕದೇನು, ಸ್ವಚ್ಛ ಆಕ್ಕದ? ಹೆಣಕ್ಕೆ ಹೋದವ್ರು ಮುಟ್ಟಿಲ್ಲ, ಹೋದವ್ರಿಗೆ ಒಳಗೆ ಬರ್ಬಿಡಂಗಿಲ್ಲ ಮನ್ಯಾಗ, ಜಳಕ ಮಾಡತ್ತಾರೆ. ಇವ ಹೆಣ ಮುಟ್ಟಿಲ್ಲ ಸಹಿತ ಸುಮ್ಮ ಹೋಗ್ಯಾನ ಹಿಂದೆ. ಮತ್ತು ಯಾಕೆ ಏನಾಗ್ತದೆ, ಯಾಕೆ ತೊಳಿತೀರಿ? ತೊಳೆದ್ರೆ ಸ್ವಚ್ಛ ಆಕ ಸ್ವಚ್ಛ ಹೆಂಗಿಲ್ರಿ, ಅದೊಂದು ಪ್ಲ್ಯಾನ್ ಅದ. ಏನು ಇಟ್ಕೊಂಡು ಸತ್ತದೇನು ಅಂತ ತಿಳ್ಕೊಂಡು ತೊಳೆದು ಕುಂಡ್ರಸ್ತಾರೆ ಭತ್ಯೆ ಮಾಡಿ ಅಷ್ಟೇ. ಎಲ್ಲೇ ಒಳಗೆ ಇಟ್ಕೊಂಡು ಇಟ್ಕೊಂಡು ಸತ್ಗಿತ್ತದೇನು ಮುದುಕ, ಅದಕ್ಕೆ ಏ ತೊಳಿಬೇಕು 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 ತೊಳಿಬೇಕಂದ್ರೆ ಉಚ್ಕೋಬೇಕಂತ ಎಲ್ಲ ಪ್ಲ್ಯಾನ್ ಅವು. ಅದಕ್ಕೆ ನಿಮ್ಮ ಜೊತೆಗೆ ಏನೂ ಬರಂಗಿಲ್ಲಪ್ಪ, ನೀವು ಮಾಡೋದು ಒಳ್ಳೇದು ಕೆಟ್ಟದ್ದು ಅಟ್ಟೇ ಬರ್ತದೆ. ಅಂಥದ್ದು ಧರ್ಮ ಗಳಿಸಿ ಧನ್ಯರಾಗ್ರಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.